ಮಾನಸಿಕ ಒತ್ತಡ ಬಂದವರಿಗೆ ಯಾವಾಗಲೂ ಶೆಕೆ ಇರುತ್ತೆ, ಯಾವಾಗಲೂ ಬೆವರುತ್ತೆ. Depression symptom. ಕೆಲಸ ಮಾಡದೇ ಇದ್ರೂ ಬೆವರ್ತಾ ಇರುತ್ತೆ. ಈ ಬೆವರು ಅಂತ ಅನ್ನೋದು ಕಾಮನ್ ಮಾನಸಿಕ ಒತ್ತಡ. ಯಾತಕ್ಕೆ ಬೆವರುತ್ತೆ? ಆಕ್ಸಿಜನ್ ಗಾಳಿ ಒಳಗಡೆ ಹೋಗ್ತಾ ಇರೋದು ಸಾಲದು, ಆಕ್ಸಿಜನ್ ಹೆಚ್ಚು ಪ್ರಮಾಣದಲ್ಲಿ ಬೇಕಾಗತ್ತೆ. ಮತ್ತೆ ನಿಮ್ಮ ರಕ್ತ ಗಲೀಜು ತುಂಬಿದೆ, ತಗೊಳ್ಳೋ ಆಕ್ಸಿಜನ್ ತಗೊಳ್ಳೋ ತಾಕತ್ತು ನಿಮ್ಮ ರಕ್ತಕ್ಕೆ ಇಲ್ಲ. ಗಲೀಜು ರಕ್ತವಾಗಿರೋದ್ರಿಂದ ಆಕ್ಸಿಜನ್ ಸರಿಯಾಗಿ ಹೀರ್ಕೋತಾ ಇಲ್ಲ. ಅರ್ಧಂಬರ್ಧ ಆಕ್ಸಿಜನ್ ಮಾತ್ರ ಹೀರುತ್ತೆ, ಉಳಿದಿದ್ದು ಎದೆನಲ್ಲೇ ಇರುತ್ತೆ. ಕೆಟ್ಟ ಗಾಳಿ ಜೊತೆ ಹೊರಗೆ ಬಂದ್ಬಿಡುತ್ತೆ ಒಳ್ಳೆ ಗಾಳಿ. ದೇಹಕ್ಕೆ ಬೇಕಾಗಿರೋ ಗಾಳಿ ಹೋಗ್ತಾ ಇಲ್ಲ. ಟಾಕ್ಸಿನ್ ತೆಗಿಬೇಕು. ರಕ್ತದನ್ನ ಟಾಕ್ಸಿನ್ ತೆಗೆಯೋದಕ್ಕೆ ನಾನು ನಿಮಗೆ ಊಟದ ವ್ಯವಸ್ಥೆಗಳಲ್ಲಿ ಕೆಲವು ವಿಚಾರವನ್ನ ಹೇಳಿದ್ದೀನಿ. ನಾನು ಹೇಳಿಕೊಟ್ಟಿದ್ದು ಯಾವುದು ವೇಸ್ಟ್ ಇಲ್ಲ. ಆ ರಕ್ತದಲ್ಲೋ ಗಲೀಜು ವ್ಯಾಯಾಮದಿಂದ, ನೀರನ್ನ ಕುಡಿಯೋದರಿಂದ, ಯೋಗಾಭ್ಯಾಸಗಳನ್ನ ಮಾಡೋದ್ರಿಂದ ರಕ್ತದಲ್ಲಿರೋ ಆ ಗಲೀಜು ಟಾಕ್ಸಿನ್ ಅಂತ ಏನ್ ಹೇಳ್ತೀವಿ, ಅದು ನಿಮ್ಮ ಗಾಳಿ ಮೂಲಕವಾಗಿ, ಮೂತ್ರದ ಮೂಲಕವಾಗಿ, ಮಲದ ಮೂಲಕವಾಗಿ ಹೊರಗೆ ಬರುತ್ತೆ. ರಕ್ತ ಪರಿಶುದ್ಧವಾಗಿದ್ದರೆ ಮಾತ್ರ ಶೆಕೆ ಆಗೋದಿಲ್ಲ, ರಕ್ತ ಪರಿಶುದ್ಧವಾಗಿದ್ದರೆ ಮಾತ್ರ ಬೆವರು ಬರೋದಿಲ್ಲ. ಸೊ ನಾನು ಹೇಳ್ಕೊಡ್ತಾ ಇರೋದು ಪ್ರತಿಯೊಂದುವೇ ತುಂಬಾ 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 ಇಂಪಾರ್ಟೆಂಟ್. ಯಾವುದು ವೇಸ್ಟ್ ಆಗಿ ನಾನು ಹೇಳ್ಕೊಡ್ತಾ ಇಲ್ಲ, ಅರ್ಥಗರ್ಭಿತವಾಗಿ ನಿಮಗೆ ಏನು ಉಪಯೋಗ ಆಗುತ್ತೆ ಅದನ್ನೇ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಪ್ರಾಕ್ಟೀಸ್ ಮಾಡದೆ ಬಿಟ್ಬಿಟ್ಟು ಉಪಯೋಗವಿಲ್ಲ. ಆಂಧ್ರ ವಿಜಯನಗರಂ ಅಂತ ಒಂದು ಊರು, ಒಬ್ರು ನನ್ನ ಹತ್ರ ನಿಮ್ಮಂಗೆ Depressionಗೆ ಪಾಠಕ್ಕೆ ಬಂದ್ರು. ಪಾಠದಲ್ಲಿ ಹೇಳುವಾಗ ಡೇ ಒನ್ನಿಂದ ಹೇಳಿದೆ, ಬರೀ ಪಾಠ ಕೇಳ್ಕೊಂಡು ಹೋಗ್ಬೇಡಿ, ನಾನು ಹೇಳ್ಕೊಡೋದನ್ನ ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿ. ನಿಮಗೆ ಬರದೇ ಹೋದ್ರೆ ಮಾರನೇ ದಿವಸ ನಾನು ಕೇಳಿದ್ರೆ ನಾನು ತಿದ್ದುತ್ತೀನಿ ಅಂತ ಹೇಳಿದೆ. ಕೇಳಲಿಲ್ಲ, ಬಿಟ್ಟುಬಿಟ್ರು. ನನ್ನ ನಿಮ್ಮ ಕಾಂಟ್ರಾಕ್ಟ್ ಏಳು ದಿವಸ, ಖಂಡಿತವಾಗ್ಲೂ ನಾನು ನೀವು ಸರಿಯಾಗೋ ತನಕ ಹೆಲ್ಪ್ ಮಾಡ್ತೀನಿ. ಅದಕ್ಕೆ ಅಂತ ಪಾಠಕ್ಕೆ ಅಂತ ನಾನು ಮುಡುಪಾಗಿಡೋದು ಬರೀ ಏಳು ದಿವಸ. ಆಯಪ್ಪ ಪಾಠ ಮಾಡೋ ಟೈಮಲ್ಲಿ ಕೇಳಿದ್ರು ಬಿಟ್ಟು, ಅಭ್ಯಾಸ ಮಾಡದೆ ಬಿಟ್ಬಿಟ್ರು. ಅಭ್ಯಾಸ ಮಾಡಕ್ ಕೂತ್ರು ಎಲ್ಲ ಅನುಮಾನ. ಡೇ ಒನ್ನಿಂದ ಹೇಳ್ಕೊಟ್ಟಿದ್ ಎಲ್ಲ ಅನುಮಾನ. ಡೈಲಿ ಹತ್ತು ಕಾಲು ಹೊಡಿತಾರೆ, ಹೆಂಗ್ ಹೇಳ್ಕೊಳ್ಳಿ?
ಒಂದು ಪುಸ್ತಕದಲ್ಲಿ ಒಂದು ಜಾಗದಲ್ಲಿ ಅನುಮಾನ ಬಂದ್ರೆ ಹೇಳುವೆ, ಪುಸ್ತಕ ಫುಲ್ಲುವೇ ಹೇಳ್ಕೊಡು ಅಂದ್ರೆ ಹೆಂಗೆ ಹೇಳ್ಕೊಳ್ಳಿ? ಒಂದು ವರ್ಷ ಹೇಳ್ಕೊಟ್ಟಿದ್ದನ್ನ ಹೆಂಗ್ ಹೇಳ್ಕೊಡಕ್ ಸಾಧ್ಯ? ಅದರಿಂದ ನೀವು ಅಭ್ಯಾಸ ಮಾಡ್ಬೇಕು. ನಿದ್ದೆ ಬಂದ್ಬಿಡ್ತು ಅಥವಾ ನಿದ್ದೆ ಬಂದಿಲ್ಲ, ಲವಲವಿಕೆ ಇಲ್ಲ, ಮಾಡಕ್ಕಾಗ್ಲಿಲ್ಲ ಅಂತ ಕೂರ್ಬೇಡಿ. ಪ್ರಾಣಾಯಾಮ ಅಭ್ಯಾಸ ಮಾಡಿದ್ರೆ ಲವಲವಿಕೆ ಬರುತ್ತೆ. ಸೊ ನಾನು ಏನ್ ಹೇಳ್ಕೊಟ್ಟೆ ಇದು ಮಾತ್ರ ಅಲ್ಲ, ಪ್ರತಿಯೊಂದುವೇ ದಿನೇ ದಿನೇ ಸಿಸ್ಟಮ್ಯಾಟಿಕ್ ಆಗಿ ನೀವು ಫಾಲೋ ಮಾಡ್ಬೇಕು, ಅಭ್ಯಾಸ ಮಾಡ್ಬೇಕು. ಎಕ್ಸ್ಕ್ಯೂಸೇ ಇಲ್ಲ. ನೀವು ಸರಿ ಆಗ್ಬೇಕಾ, ಹಠ ಮಾಡಿ. ನಿಮ್ಮ ಮನಸ್ಸು ಕೆಟ್ಟೋಗಿದೆ, ನಿಮ್ಮ ಮನಸ್ಸು ಕುಗ್ಗಿದೆ, ನಿಮ್ಮನ್ನ ಎನ್ಕರೇಜ್ ಮಾಡೋರು ಯಾರು ಇಲ್ಲ, ನಿಮ್ಮನ್ನ ಎತ್ತಿ ಬಿಡೋರು ಯಾರು ಇಲ್ಲ. ಎತ್ತಿ ಬಿಡೋದಕ್ಕಿಂತ ಒಬ್ಬ ನಾನು ಕೈಲಿ ಸಿಕ್ಕಿದ್ದೀನಿ, ನನ್ನ ಉಪಯೋಗಿಸ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ನೀವು ಪಳಗಬೇಕು ಡೈಲಿ. ನೀವು ಪಳಗದೆ ಹೋದ್ರೆ ಇದ್ರದ್ದು ಉಪಯೋಗ ಗೊತ್ತಾಗಲ್ಲ. ಬರೀ ಥಿಯರಿ ಓದಿದ್ರೆ ಆ ಪ್ರಯೋಜನವಿಲ್ಲ, ಪ್ರಾಕ್ಟಿಕಾಲಿಟಿ. ಆದರೆ ನೀವು ತಂದ್ಕೋಬೇಕು, ಹೇಳಿಕೊಡೋದನ್ನ ನೀವು ಪಳಗಲೇಬೇಕು. ಒಂದು ಮಂಡಲ ಕ್ಲಾಸ್ ಹೇಳೋ ಟೈಮಲ್ಲೇ ನೀವು ಕಲಿದೇ ಹೋದ್ರೆ ನಾನ್ ಕ್ಲಾಸ್ ಮುಗಿದ ಮೇಲೆ ಯಾವಾಗ ನೀವು ಕಲಿಯೋದು?
ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಕೆಟ್ಟ ಬರುತ್ತೆ ಅಷ್ಟೇ.
ಅದರಿಂದ ನೀವು ಹೇಳ್ಕೊಡೋದನ್ನ ಆವಾಗವಾಗ ಆವಾಗವಾಗ ಕಲಿಬೇಕು, ಅಭ್ಯಾಸ ಮಾಡ್ಬೇಕು. ಅನುಮಾನ ಬಂದಾಗ ಮಾರನೇ ದಿವಸ ಬಂದು ನನ್ನ ಕೇಳಬೇಕು. ಆದ್ರೆ ನಿಮ್ ಮನಸ್ಸು ನಿಮ್ಮನ್ನ ಮಾಡಕ್ ಬಿಡಲ್ಲ, ಹೋರಾಟ ಮಾಡ್ಬೇಕು ನೀವು.